ಒಬ್ಬರು ರಕ್ತದಾನ ಮಾಡುವುದರಿಂದ ಆರು ಜೀವಗಳನ್ನು ಬದುಕಿಸಿದಂತಾಗುತ್ತದೆ. ಅರವಿಂದ್ ರಾವ್ ದೇಶಪಾಂಡೆ. ಒಬ್ಬರು ರಕ್ತದಾನ ಮಾಡುವುದರಿಂದ ಆರು ಜೀವಗಳನ್ನು ಬದುಕಿಸಿದಂತಾಗುತ್ತದೆ. ಪ್ರತಿಯೊಬ್ಬರು ಕಡ್ಡಾಯವಾಗಿ ರಕ್ತದಾನ ಮಾಡಿ ಎಂದು ಕಾಲೇಜು ಅಭಿವೃದ್ಧಿಯ ಸಮಿತಿ ಅಧ್ಯಕ್ಷರಾದ ಅರವಿಂದ್ ರಾವ್ ದೇಶಪಾಂಡೆ ಕರೆ ನೀಡಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಜೆಇ ಸಂಸ್ಥೆಯ ಕೆಎ ಲೋಕಾಪುರ ಪದವಿ ಮಹಾವಿದ್ಯಾಲಯದಲ್ಲಿ ಸ್ವತಂತ್ರ ಹೋರಾಟಗಾರರಾದ ಭಗತ್ ಸಿಂಗ್, ರಾಜ್ಗುರು ಮತ್ತು ಸುಖದೇವ್ ಅವರ 94ನೇ ಹುತಾತ್ಮ ದಿನದ ಸ್ಮರಣಾರ್ಥವಾಗಿ ಶ್ರೀ ಕೆಎ ಲೋಕಾಪುರ್ ಮಹಾವಿದ್ಯಾಲಯದ ಎನ್ಎಸ್ಎಸ್ ಮತ್ತು ಯೂತ್ ರೆಡ್ ಕ್ರಾಸ್ಗಳ ಅಡಿಯಲ್ಲಿ ಎನ್ಐಎಫ್ಎಎ ಸಂವೇದನಾ ಟು ಮತ್ತು ಅಥಣಿ ಬ್ಲಡ್ ಬ್ಯಾಂಕ್ ಅಥಣಿ ಸಹಯೋಗದೊಂದಿಗೆ ಮುಕ್ತ ರಕ್ತದಾನ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ರಕ್ತವು ಯಾವುದೇ ಒಂದು ಕಾರ್ಖಾನೆಯಲ್ಲಿ ಶುಭ ವಸ್ತು ಅಲ್ಲ, ಮನುಷ್ಯನ ದೇಹದಿಂದ ಉತ್ಪಾದನೆಯಾಗಲು ಮಾತ್ರ ಸಾಧ್ಯ. ಪ್ರತಿಯೊಬ್ಬರೂ ರಕ್ತದಾನ ಮಾಡಿ ಇನ್ನೊಂದು ಜೀವವನ್ನ ಉಳಿಸಿ ಎಂದು ಕರೆ ನೀಡಿದರು.
ನಿರ್ಮಾಣ ಆಗ್ತದೆ ಜಿಲ್ಲಾ ಸಮಿತಿಯವರು ಹೇಳ್ತಾರೆ. ಆ ದೃಷ್ಟಿಯಿಂದ ಈ ಸೇರಿದಂಥ ಸುಮಾರು 200 ವಿದ್ಯಾರ್ಥಿಗಳಿದ್ದಾರೆ. ಎಲ್ಲ 200 ವಿದ್ಯಾರ್ಥಿಗಳು ರಕ್ತದಾನ ಮಾಡೋದು. ಒಂದು ರಕ್ತ ಕೊಡೋದ್ರಿಂದ ನಮಗೆ ವೀಕ್ನೆಸ್ ಬರ್ತದ ಮಾಡ್ತದ ಅಂತ ಕಲ್ಪನೆಗಳನ್ನು ತಲೆಯಾಗ ತಗೊಳ್ಬಾರ್ದು. ರಕ್ತದ ನಿರ್ಮಾಣ ಸತತವಾಗಿ ಶರೀರದೊಳಗೆ ಆಗ್ತದೆ. ಆ ದೃಷ್ಟಿಯಿಂದ ನೀವು ರಕ್ತ ಕೊಟ್ಟರೆ ಈ ರಕ್ತದಾನ ಮತ್ತೊಬ್ಬರು ಪ್ರಾಣ ಉಳಿಸ್ಲಿಕ್ಕೆ ಒಂದು ಸಹಾಯ ಆಗ್ತದೆ. ಅದ್ರ ಜೊತೆಗೆ ನಾನು ಕಾಲೇಜು ಅಥಾರಿಟಿಗಳಿಗೆ ಇದು ಮಾಡಿ ಒಂದು ಸಲಹೆ ಕೊಡ್ತೇನೆ. ಯಾರ್ಯಾರ್ದು ಬ್ಲಡ್ ಟೆಸ್ಟ್ ಆಗಿ O positive, A negative, O negative ಎಲ್ಲ ರೆಕಾರ್ಡ್ ಆಗ್ತದೆ. ರೇರ್ ಬ್ಲಡ್ ಗ್ರೂಪ್ ಯಾರಿಗಾರು ಬೇಕಾದಾಗ ಮಾಡಿದಾಗ ನಮ್ಮ ಕಡೆ ಅದು ಇತ್ತಂದ್ರೆ ನಮ್ಮ
ಡಾಕ್ಟರ್ ವಿಜಯ್ ಕುಮಾರ್ ಚೈನಿ ಮಾತನಾಡಿ, ಪ್ರತಿಯೊಬ್ಬರೂ 3 ತಿಂಗಳಿಗೊಮ್ಮೆ ರಕ್ತದಾನ ಮಾಡಬಹುದು. ಮನುಷ್ಯನ ದೇಹದಲ್ಲಿ ಪ್ರತಿ 3 ತಿಂಗಳಿಗೊಮ್ಮೆ ಹೊಸ ಹೊಸ ರಕ್ತ ಉತ್ಪಾದನೆಯಾಗುತ್ತದೆ. ಆದ್ದರಿಂದ ಒಬ್ಬರು ರಕ್ತದಾನ ಮಾಡುವುದರಿಂದ ಆರು ಜೀವಗಳನ್ನು ಬದುಕಿಸಿದಂತಾಗುತ್ತದೆ. ಕಡ್ಡಾಯವಾಗಿ ಎಲ್ಲರೂ ರಕ್ತದಾನ ಮಾಡಿ ಎಂದು ಕರೆ ನೀಡಿದರು.
ದೇಹದಾಗ 4ರಿಂದ 5 ಲೀಟರ್ ರಕ್ತ ಅದ. ನಾವು ತಗೋತೀವಿ ಅಷ್ಟು 300 ml. 300, 350 ml ತಗೋತೀವಿ. ಸೊ ಎಷ್ಟಾಯ್ತು? ಹಾರ್ಡ್ಲಿ ಒಂದು 5% ಇರಂಗಿಲ್ಲ. 20%ಗಿಂತ ಹೆಚ್ಚಿಗೆ ಕೊಟ್ರೆ, ಅಂದ್ರೆ 1 ಲೀಟರ್ಗಿಂತ ಹೆಚ್ಚಿಗೆ ಇದ್ರೆ ರಕ್ತಸ್ರಾವ ಆಗ್ತದ್ರೆ ಅವಾಗ ನಮ್ಮ ಕಣ್ಣಿನ ಚಕ್ರ ಬರೋದು, ಜೋಲಿ ಹೋಗೋದು ಇಂಥವೆಲ್ಲ ಆಗ್ತದೆ. ಇದಕ್ಕೆ ಅಂದ್ರೆ ನೀವು ಕೊಡುವಂಥ ರಕ್ತಕ್ಕೆ ಏನೇನೋ ಆಗೋದಿಲ್ಲ. ನೀವು ಆರಾಮ್ಸೆ ಇಷ್ಟು ರಕ್ತ ಕೊಡ್ಬೋದು. ಎಷ್ಟು ಫ್ರೀಕ್ವೆಂಟ್ ಕೊಡ್ಬೋದು? 3 ತಿಂಗಳಿಗೊಮ್ಮೆ ಅಂತ ಹೇಳ್ತಾರೆ. 3 ತಿಂಗಳು ಹೇಳೋ ಕಾರಣ ಅಂದ್ರೆ ಪ್ರತಿ 120 ದಿವಸಕ್ಕೆ ಹೊಸ ರಕ್ತ ತಯಾರಾಗ್ತದೆ. ನೀವು ರಕ್ತ ಕೊಡ್ರಿ ಬಿಡ್ರಿ, ಅದ್ರ ಲೈಫ್ ಸ್ಪ್ಯಾನ್ 120 ದಿವಸ ಅದ. ಇವತ್ತು ನನ್ನ ಮೈಯೊಳಗೆ ಒಂದು ರಕ್ತ ಕಣ ತಯಾರಾಗ್ತದ, 120 ದಿವಸ ನಂತರ ಆಟೋಮೆಟಿಕ್ ಅದು ಡ್ಯಾಮೇಜ್ ಆಗಿ ಹೋಗ್ತದೆ. ಸೊ ನೀವು ಕೊಟ್ರೆ ಅಂದ್ರೆ ಅದು ಬೆನಿಫಿಟ್ ಆಗ್ತದೆ. 3 ತಿಂಗಳು ಕೊಟ್ರಿ, 3ರಿಂದ 6 ತಿಂಗಳು ಕೊಟ್ಟರು ನಡೀತದೆ. ಎರಡನೇದು, ರಕ್ತ ಕೊಡೋದ್ರಿಂದ ನಮ್ಮ ದೇಹಕ್ಕೆ ಇಂಡೈರೆಕ್ಟ್ಲಿ ಒಂದು ಸ್ಟಿಮ್ಯುಲಸ್ ಸಿಗ್ತದೆ. ದೇವರ ಅಂತ ಶಕ್ತಿ ಕೊಟ್ಟನಂದ್ರೆ, ಈಗ ನನ್ನ ಮೈಯೊಳಗಿಂದ ನಾನು 300, 350 ml ರಕ್ತ ಕೊಟ್ಟಂದ್ರೆ, ಆ ರಕ್ತ ಕಮ್ಮಿ ಇದ್ದದನ್ನು ನೋಡಿ ನಮ್ಮ ಮೆದುಳು ಅಥವಾ ನಮ್ಮ ದೇಹ ಹಿಂಗೆ ತಯಾರು ಮಾಡ್ತದ, ಮುಂದಿನ ರಕ್ತ ಫಾಸ್ಟ್ ತಯಾರು ಮಾಡ್ತದೆ. ಸೊ ಚಕ್ರ ಬರ್ತದ, ಬೇಶುದ್ಧಿ ಆಗ್ತದ, ಅಶಕ್ತ ಆಗ್ತದ, ಇವತ್ತೆಲ್ಲ ಹಿಂತೆಗಿದೆ. ಇಷ್ಟೇನು ಕೊಡೋ ದಿವಸ ಹೈಡ್ರೇಷನ್ ಚಲೋ ಇರ್ಬೇಕು. ಹೈಡ್ರೇಷನ್ ಸಾಕಷ್ಟು ನೀರು ಕುಡೀರಿ, ಏನೋ ಸ್ವಲ್ಪ ಸ್ನ್ಯಾಕ್ಸ್ ತಿನ್ರಿ, ರಕ್ತ ಕೊಡ್ಬೋದು. ರಕ್ತ ಎಷ್ಟು ದಿವಸ ತನಕ ಕೊಡ್ಬೋದು? ನೀವು ಎಷ್ಟು ದಿವಸ ಬೇಕಾದ್ರೂ ಕೊಡ್ಬೋದು. ಅಂದ್ರೆ ವರ್ಷ, 2 ವರ್ಷ, 4 ವರ್ಷ ನೀವು ಪೇಪರ್ದಾಗ ನೋಡ್ಬೇಕು. ಅವ್ರು 20 ವರ್ಷ ಕೊಟ್ಟಾರ, 30 ವರ್ಷ ಕೊಟ್ಟಾರ, ಕಮ್ಮಿ ಇರಬಾರ್ದು. ಇದನ್ನ.
ಡಾಕ್ಟರ್ ಶ್ರೀವತ್ಸ ಕುಲಕರ್ಣಿ ಮಾತನಾಡಿ, ಭಗತ್ ಸಿಂಗ್, ರಾಜಗುರು ಮತ್ತು ಸುಖದೇವ್ ದೇಶಕ್ಕಾಗಿ ಪ್ರಾಣ ಕೊಟ್ಟಿದ್ದಾರೆ. ಅವರ ಸ್ಮರಣಾರ್ಥವಾಗಿ ನಾವು ಒಬ್ಬರು ರಕ್ತದಾನ ಮಾಡುವುದರಿಂದ ಆರು ಜೀವಗಳನ್ನ ಬದುಕಿಸಿದಂತಾಗುತ್ತದೆ. ಈಗಿನ ಯುವಕರು ಕಡ್ಡಾಯವಾಗಿ ರಕ್ತದಾನ ಮಾಡಿ ಎಂದು ಕರೆ ನೀಡಿದರು.
ಮಾಡಿ ಫ್ರೋಸನ್ ಪ್ಲಾಸ್ಮಾ ಮತ್ತು ಪ್ಲೇಟ್ಲೆಟ್ಸ್ ಮತ್ತು RBCs. ಎಲ್ಲಿ ರಕ್ತ ಕಮ್ಮಿ ಇರ್ತದ, ಎಲ್ಲಿ ವಾಲ್ಯೂಮ್ ಹೆಚ್ಚಿರ್ತದ ಅಥವಾ ರಕ್ತದ ವಾಲ್ಯೂಮ್ ಕರೆಕ್ಟ್ ಇರ್ತದ, ಪ್ಲಾಸ್ಮಾ ವಾಲ್ಯೂಮ್ 6 ಲೀಟರ್ ಇರ್ತದ, ಖರೆ ರಕ್ತ ಹಿಮೋಗ್ಲೋಬಿನ್ ಕಡಿಮೆ ಇರ್ತದ, RBCs ಕಡಿಮೆ ಇರ್ತಾವ, ಅಲ್ಲಿ RBCs ಅಷ್ಟ ಕೊಡ್ತೀವಿ. ಪ್ಯಾಕ್ಡ್ ಸೆಲ್ ಅಂತೀವಿ ಅದಕ್ಕೆ. ಆಮೇಲೆ ಎಲ್ಲಿ ಪ್ಲೇಟ್ಲೆಟ್ ಬೇಕಾಗ್ತದೆ, ಈಗ ಡೆಂಗು ಕೆಲವೊಂದ್ಸಲಿ ಅಂತ ಇದ್ರೊಳಗೆ ಪ್ಲೇಟ್ಲೆಟ್ಸ್ ಕಡಿಮೆ ಆಗ್ತಾವ, ಅಲ್ಲಿ ಪ್ಲೇಟ್ಲೆಟ್ಸ್ ಅಷ್ಟೇ ರಿಪ್ಲೇಸ್ಮೆಂಟ್ ಮಾಡ್ತೀವಿ. ಮತ್ತು ಇನ್ನು ಕೆಲವೊಂದು ಕಡೆ ಎಲ್ಲಿ ಆಕ್ಸಿಡೆಂಟ್ಸ್ ಆಗಿರ್ತಾವ, ಇಲ್ಲಿ ತೀವ್ರ ರಕ್ತಸ್ರಾವ ಆಗಿರ್ತದೆ, ಅಂತಲ್ಲೇ ನಮ್ಗೆ ಹೋಲ್ ಬ್ಲಡ್ ಆಸ್ ಸಚ್ ಅಂದ್ರೆ ಪೂರ್ತಿನೇ ಬ್ಲಡ್ ಕೊಡಬೇಕಾಗ್ತದೆ. ಅದಕ್ಕೆ ಎಲ್ಲರೂ ಈಗ ಅವರು ಬ್ಲಡ್ ಬ್ಯಾಂಕ್ದವರು ಹೇಳ್ಯಾರ, ಅವ್ರು ಯಾರಿಗಾರ ಬೇಕಾತವ, ಅವ್ರ ಸಂಬಂಧಿಗಳಿಗೆ ಬೇಕಾತಂದ್ರೆ ನಾವು ಫ್ರೀ ಬ್ಲಡ್ ಕೊಡ್ತೀವಿ ಅಂತೇಳಿ. ಮತ್ತು ಇನ್ನೊಂದು ವಿಷಯ, ಬ್ಲಡ್ ಎಲ್ಲೂ ಕೊಂಡು ಸಿಗೋದಿಲ್ಲ. ನಮಗೆ ಪೇಷಂಟ್ ಬಂದು ಹೇಳ್ತಾರೆ, ರೊಕ್ಕ ಸರ್ ಒಂದು ರೊಕ್ಕ ಕೊಡ್ತೀರಿ ಮತ್ತು ರಕ್ತ ತರಿಸಿಬಿಡ್ರಿ, ನೀನ ಒಂದು ಫ್ಯಾಕ್ಟ್ರಿ ತೆಗಿ ಅಂತ ಹೇಳಿ ನಾವು ರಕ್ತದ ಫ್ಯಾಕ್ಟ್ರಿ ನೀನ ತೆಗೆದು ಬಿಡು ಹೋಗ್ಲಿ ಒಂದು ನಮಗೂ ಅಷ್ಟು ಕೊಡಕ್ಕೆ ಅಂತ. ಅದು ಸಾಧ್ಯನೇ ಇಲ್ಲ. ರಕ್ತ ನಾವು ಕೊಡಬೇಕು, ಕೊಟ್ಟಾಗನೇ ಬರ್ತದೆ, ಮತ್ತೊಬ್ರಿಗೆ ಉಪಯೋಗ ಆಗ್ತದೆ. ಇದರಂಥ ಶ್ರೇಷ್ಠ ದಾನ ಯಾವುದೂ ಅಲ್ಲ ಅಂಥೇಳಿ.
ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿಯ ಸಿಂಡಿಕೇಟ್ ಸದಸ್ಯರು ಹಾಗೂ ಅಕಾಡೆಮಿ ಕೌನ್ಸಿಲ್ ಸದಸ್ಯರು ಹಾಗೂ ಕಾಲೇಜಿನ ಪ್ರಿನ್ಸಿಪಾಲರಾದ ಆರ್.ಎ.
ಬ್ಲಡ್ ಒಯ್ತಾರೋ, ದುಡ್ಡು ತಗೋತಾರೋ, ಆಮೇಲೆ ಸಿಕ್ಕಾಪಟ್ಟೆ ಮಾಡ್ತಾರೋ ಅದು ಇದು. ಅದನ್ನ ತಪ್ಪು ತಪ್ಪು ತಿಳುವಳಿಕೆ ದಯವಿಟ್ಟು ತಗೊಳ್ಳಿ. ನಿಮ್ಮ ಬ್ಲಡ್ ಅನ್ನ ತಗೊಂಡ ತಕ್ಷಣ ಅದು ಯಾರಿಗೂ ಬರಲ್ಲ.
ದೇವರೆಡ್ಡಿ ಮಾತನಾಡಿ, ಅಥಣಿಯಲ್ಲಿ ರಕ್ತದ ಬೇಡಿಕೆ ಹೆಚ್ಚಾಗಿದೆ, ದಾನಿಗಳ ಸಂಖ್ಯೆ ಕಡಿಮೆಯಾಗಿದೆ.
ಒಮ್ಮೆ ಅದನ್ನ ಸರಿಯಾಗಿ ಅದನ್ನ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಅದನ್ನೆಲ್ಲ ಪ್ರೊಡಕ್ಷನ್ ಮಾಡ್ಬೇಕಾದ್ರೆ, ಸರಿಯಾಗಿ ಅದನ್ನ ಇಡ್ಬೇಕಾದ್ರೆ ಅದಕ್ಕೆ ವೆಚ್ಚ ಇದೆ, ಸಿಬ್ಬಂದಿ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಅದ್ರ ವೆಚ್ಚ ಇದೆ.
ಆದ್ದರಿಂದ ಕಡ್ಡಾಯವಾಗಿ ಎಲ್ಲರೂ ರಕ್ತದಾನ ಮಾಡುವುದರಿಂದ ಎಷ್ಟೋ ಜೀವಗಳನ್ನ ಬದುಕಿಸಿದಂತಾಗುತ್ತದೆ. ಎಲ್ಲರೂ ರಕ್ತದಾನ ಮಾಡಿ ಎಂದು ಕರೆ ನೀಡಿದರು.
ಆಮೇಲೆ ನಮ್ಮವ್ರಿಗೆ ಆದಾಗ ನಾವು ಹೋಗಿ ಕೇಳಿದ್ರೆ ನಿಮ್ಗೆ ಕೊಡ್ತಾರಂದ್ರೆ ಇಷ್ಟು ದಿವಸ, ಒಂದ್ 8 ದಿವಸ ಇಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ, ಅಥವಾ ನೂರಾರು ಜನ ಕೊಡ್ತಿರ್ತೀವಿ, ತಗೋತಿರ್ತೀವಿ. ಸೊ ಆ ಬ್ಲಡ್ ಬ್ಯಾಂಕಿಗೆ ಅದರದೇ ಆದಂತ ಖರ್ಚಿದೆ, ಅದ್ರ ವೆಚ್ಚ ತಗೋತಿರ್ತಾರೆ, ಆ ಸಿಬ್ಬಂದಿ ವೇತನ ಇರುತ್ತೆ. ಹೀಗಾಗಿ ನಾವು ಯಾರೋ ಜನರಲ್ಲಿ ಮಾತಾಡ್ತಾರಲ್ಲ, ಏ ಬ್ಲಡ್ ಬ್ಯಾಂಕ್ ಅವ್ರು ಹೊಡಿತಾರ, ದುಡ್ಡು ಮಾಡ್ಕೋತಾರ, ಅದನ್ನ ತೆಗೀರಿ. ಜವಾಬ್ದಾರಿಯಿಂದ ನೀವು ಒಂದಿಷ್ಟು ವಿಚಾರ ಮಾಡ್ರಿ. ಖಂಡಿತವಾಗಿಯೂ ಬ್ಲಡ್ ಇವತ್ತು ನಿಮ್ಮ ಬ್ಲಡ್ ಅತ್ಯಂತ ಅವಶ್ಯಕ ಮತ್ತು ಅನೇಕ ಜನರ ಜೀವಗಳನ್ನು ಉಳಿಸೋದಂತ ಇದರ ಸದುಪಯೋಗ ಪಡ್ಕೊಳ್ಳೋದು ಅನ್ನೋದಿಲ್ಲ, ನಮ್ಮವರ ಜೀವನವನ್ನು ಉಳಿಸೋಣ. ನಿಮ್ಮ
ಈ ಸಮಯದಲ್ಲಿ ಅಥಣಿ ಬ್ಲಡ್ ಬ್ಯಾಂಕ್ ಅಥಣಿ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಆರ್.ಎ. ನಾಯಕ ಸ್ವಾಗತಿಸಿದರು. ಎಸ್.ಎಸ್. ಕಟಗೇರಿ ಹೊಂದಿಸಿದರು. Satish Koli, News Fast Chikkodi.